ಕಲಾಮಂದಿರದ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಸ್ಟೇಜು ಮುರಿದೋಗಂಥ ಪರಿಸ್ಥಿತಿಗಿದೆ. ಮತ್ತು ಸುತ್ತಮುತ್ತ ಪಾರಿವಾಳ ಮತ್ತು ಪಕ್ಷಿಗಳು ಪಿಕ್ಕೆ ಹಾಕಿರ್ತಕ್ಕಂಥದ್ದನ್ನ ಕ್ಲೀನ್ ಮಾಡ್ತಕ್ಕಂಥ ಒಂದು ಜ್ಞಾನ ಪರಿಜ್ಞಾನ ಈ ಆಡಳಿತ ವ್ಯವಸ್ಥೆಗಿಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ದೀವಿ. ಇವತ್ತು ಕಾರ್ಯಕ್ರಮ ಇದೆ, ಮನೆ ಮನೆ ಮಾದೇಗೌಡರು ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮ. ಆದರೂ ಕೂಡ ಕ್ಲೀನಿಂಗ್ ಇಲ್ಲದಿರತಕ್ಕಂಥದ್ದು ಭಾಳ ಬೇಸರದ ಸಂಗತಿ. ಈ ನಾಡಿನ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರು, ಸಂಸದರು ಎಲ್ಲರನ್ನೂ ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಆ ಇನ್ವಿಟೇಷನ್ ಅವ್ರ ಹತ್ರ ಇದೆ. ಎಷ್ಟು ಮಟ್ಟಿಗೆ ಕಲಾಮಂದಿರನ ಇವತ್ತು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಬೇಜವಾಬ್ದಾರಿ ಈ ಅಧಿಕಾರಿಗಳನ್ನ ಕೂಡಲೇ ಸಂಬಂಧಪಟ್ಟಂತ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ. ನಾನು ಇಂತಹ ಸೋಂಬೇರಿ ಅಧಿಕಾರಿಗಳಿಂದ ಇಲ್ಲಿಂದ ಹೊರಗಡೆ ಹಾಕಬೇಕು. ಇಲ್ಲಾಂದ್ರೆ ಮೈಸೂರಿನ ಈ ಸುಂದರವಾದ ಕಲಾಮಂದಿರಕ್ಕೆ ಇದು ಅವಮಾನ ಮಾಡುವಂತ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಾಯ್ಲಿ ಇಲ್ಲಿ, ಬಾಯ್ಲಿ, ಅದು ನಿಂತ್ಕೊ, ಮುಂದೆ ಬಾ, ನೀನು ಮುಂದೆ ಬಾ, ಅಲ್ಲಿ ನಿಂತ್ಕೊ, ಮುಂದಕ್ಕೆ ಬಾ. ಅದಕ್ಕೆ ಹಿಂದಕ್ಕೆ ಎದುರ್ಕೊಬಿಟ್ಟ ಇಳಿ. ಏನಾದ್ರ ಕತೆ ಅದು? ಯಾರ್ದು? ಎಲ್ಲಿ ನಿಮ್ಮ ಡೈರೆಕ್ಟರ್ ಎಲ್ಲದ್ರಪ್ಪ? ಅಲ್ಲ, ಇರಲಿ, ಇಲ್ಲ ಇಲ್ಲ, ಅಲ್ಲಿ ಕೇಳ, ಯಾಕಂದ್ರೆ ಕಲಾಮಂದಿರದ ಇರೋದ್ರಿಂದ. ನಿಮ್ಮ ಡೈರೆಕ್ಟರ್ ಎಲ್ಲವರಪ್ಪ? ಆಯ್ತಪ್ಪ, ಇರಲಿ, ತೊಂದರೆ ಇಲ್ಲ ಬಿಡಪ್ಪ. ಯಾಕಂದ್ರೆ ಕಲಾಮಂದಿರದ ಅಂತ ನೀನು, ಅದು ಮುಖ್ಯ ನಮಗೆ.
ಅಣ್ಣ ಇಲ್ಲ, ಈ ಕಡೆ ಈ ಕಡೆ ಹಿಂದಕ್ಕೆ ಹೋಗೋಣ, ಹಿಂದೆ ಸಿಕ್ಕಾಪಟ್ಟೆ ಚೆನ್ನಾಗದೆ.
ಅದು ತೆಗ್ದಿದ್ದೀನಿ, ಅದನ್ನು ಅದು ತೆಗ್ದೀನಿ. ಬಪ್ಪ ಇಲ್ಲಿ ನಿಂತ್ಕೊ, ಇಲ್ಲಿ ಬಾ, ಇಲ್ಲಿ ಈ ಮುರಿದಾಗಿದೆ, ಇಲ್ಲಿ ನಿಂತ್ಕೊ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಈ ಮುರಿದಾಗಿದೆ, ಇಲ್ಲಿ ಬಾ, ಇನ್ನು ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಲಯನ್ಸ್ ಇಲ್ಲಿಗೆ ನೀರು ಬಾಟ್ಲು ಸಿಗುತ್ತೆ.
ಲಯನ್ಸ್ ಕೊಡೋಣ ಅಂತ ಕೇಳ್ತಾರೆ ಅವನು.
ಆಗ ಲಯನ್ಸ್ ಫಂಕ್ಷನ್ ಅಂತ.
ಅಲ್ಲಿ ಕೇಳಿ ಕಣ.
ಯಾ ಎಲ್ಲಿ ಸುದರ್ಶನ್ ಇಲ್ಲಪ್ಪ? ಸುದರ್ಶನ್ ಎಲ್ಲಿ? ಫೋನ್ ಮಾಡು. ಇಲ್ಲ ಚಾನಲ್ ಕೊಡ್ತೀನಿ ಇದನ್ನು. ಆಯಿತು, ನೀವೇನಾರು ಮಾಡ್ಕೊಳ್ಳಿ, TV channel ಕಟ್ತೀನಿ, ಅದಕ್ಕೆ ರೆಕಾರ್ಡ್ ಮಾಡ್ಕೋತಿರೋದು ಇದನ್ನು. ನಾನು ಕಲಾಮಂದಿರನ ನೀವು ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದಾನೆ, ಹಾಂ, ಈ ಥರ ಮೇಂಟೈನ್ ಮಾಡಿದ್ದೀರಾ ಅಂತ ಅಂದರೆ.
ಇಲ್ಲ ತಕ್ಷಣ ಸುದರ್ಶನ್ ಅವ್ರನ್ನ ಕರೆದ್ಬಿಟ್ಟು ವೇದಿಕೆ ಮೇಲೆ ಸನ್ಮಾನ ಮಾಡುವ, ಈ ಮಟ್ಟ ನೀಟಾಗಿ ಮೇಂಟೈನ್ ಮಾಡಿರೋದಕ್ಕೆ ನಿಮಗೆ ಗೌರವ ಸಮರ್ಪಣೆ ಅಂದ್ಬಿಟ್ಟು.
ನೀವು ಹೂ ಅಂತೇಳಿ ನಾನು ಅಧ್ಯಕ್ಷ ಭಾಷಣದಲ್ಲಿ ಹೇಳ್ಬಿಡ್ತೀನಿ.
ಏ ಸತೀಶ, ಆಗ ಅಡುಗೆ ಮಾಡೋದಕ್ಕಿಂತ ಈಗಲೇ ಒಲೆ ಒಲೆ ಹಲ್ಸು ಕರಿ ಅವನ ಈಗ ಹೇಳು.
ಜಾಯಿಂಟ್ ಡೈರೆಕ್ಟರ್ ಬಂದಿದ್ದೀವಿ.
ಯಾಕಂದ್ರೆ ತಗೊಂಡಲ್ಲ ಇಲ್ಲೇ ಇದ್ದೀರಲ್ಲ.
ಯಾವ ತರ ಇಂಪಾರ್ಟೆಂಟ್ ಕಾರ್ಯಕ್ರಮ ಅಂತ ಒಂದಿರಲ್ಲ.